ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇದೇ 2024 ಮೇ ತಿಂಗಳಿನ ದ್ವಾದಶ ರಾಶಿಯವರ ಮಾಸ ಫಲಿತಾಂಶದ ಭಾಗದಲ್ಲಿ ಸಿಂಹರಾಶಿ, ಮೀನರಾಶಿ, ಕುಂಭರಾಶಿ, ತುಲಾ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ಮೊದಲಿಗೆ ಈ ತಿಂಗಳು ಗ್ರಹಗಳ ಸಂಚಾರ ಯಾವ ತರಹದ ಒಂದು ಸಂಚಾರ ಮಾಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮುಖ್ಯವಾಗಿ ದೀರ್ಘಕಾಲಿಕವಾಗಿ ಸಂಚಾರ ಮಾಡ್ತಾ ಇರ್ತಕ್ಕಂತಹ ಗ್ರಹಗಳಾದಂತಹ ರಾಹು ಮೀನರಾಶಿಯಲ್ಲಿ ಸಂಚಾರ, ಕೇತು ಕನ್ಯಾ ರಾಶಿಯಲ್ಲಿ ಸಂಚಾರ, ಶನಿ ಕುಂಭ ರಾಶಿಯಲ್ಲಿ ಸಂಚಾರ, ಗುರು ಈ ತಿಂಗಳಿನಿಂದ ವೃಷಭಕ್ಕೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಸೂರ್ಯ ಭಗವಾನ್ ಮೇ 14ನೇ ತಾರೀಕಿನ ತನಕ ಮೇಷರಾಶಿಯಲ್ಲಿ ಸಂಚಾರ, ನಂತರ ಮೇ 14ನೇ ತಾರೀಕಿನ ನಂತರ ವೃಷಭ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕುಜ ಈ ತಿಂಗಳು ಪೂರ್ತಿ ಕೂಡ ಮೀನ ರಾಶಿಯಲ್ಲಿ ರಾಹುವಿನ ಜೊತೆ ಸಂಚಾರ ಮಾಡ್ತಾ ಇದ್ದಾರೆ. ಬುಧ ಮೇ 10ನೇ ತಾರೀಕಿನಿಂದ ಮೇಷರಾಶಿಯಲ್ಲಿ ಸಂಚಾರ, ಶುಕ್ರ ಮೇ 19ನೇ ತಾರೀಕಿನಿಂದ ವೃಷಭ ರಾಶಿಯಲ್ಲಿ ಸಂಚಾರ. ಈ ಒಂದು ಸಂಚಾರ ಏನಿದೆ, ಈ ಒಂದು ಗ್ರಹ ಸ್ಥಿತಿಗಳಿಗೆ ಅನುಸಾರವಾಗಿ ಮೊದಲಿಗೆ ಸಿಂಹ ರಾಶಿಯವರಿಗೆ ಈ ತಿಂಗಳು ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ನೋಡಿ, ಸಿಂಹ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮುಖ್ಯವಾಗಿ ನಮಗೆ ಬುಧ ಗ್ರಹ, ಸೂರ್ಯ ಗ್ರಹ ನಮಗೆ ತುಂಬ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಗುರು, ಶನಿ ಇಬ್ಬರೂ ಕೂಡ ಅರ್ಧ ಶುಭಗಳಾಗಿ, ಅಂದರೆ ಮಿಶ್ರ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಗುರು ಪೂರ್ತಿಯಾಗಿ ಶುಭ ಫಲಿತಾಂಶಗಳನ್ನು ಕೊಡೋದಿಲ್ಲ, ಪೂರ್ತಿಯಾಗಿ ಅಶುಭ ಫಲಿತಾಂಶಗಳನ್ನು ಕೂಡ ಕೊಡೋದಿಲ್ಲ. ಶನಿ ಕೂಡ ಸಪ್ತಮಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿರ್ತಕ್ಕಂಥದ್ದು ಪೂರ್ತಿಯಾಗಿ ಶುಭ ಫಲಿತಾಂಶಗಳನ್ನು ಕೊಡೋದಿಲ್ಲ, ಅದೇ ರೀತಿ ಪೂರ್ತಿಯಾಗಿ ಅಶುಭ ಫಲಿತಾಂಶಗಳನ್ನು ಕೂಡ ಕೊಡೋದಿಲ್ಲ. ಇನ್ನು ಈ ಒಂದು ತಿಂಗಳಲ್ಲಿ ಮುಖ್ಯವಾಗಿ ನಮಗೆ ತುಂಬ ಒಳ್ಳೆಯ ಫಲಿತಾಂಶಗಳನ್ನು, ಒಳ್ಳೆಯದನ್ನು ಮಾಡ್ತಾ ಇರ್ತಕ್ಕಂತಹ ಗ್ರಹ ಯಾವುದು ಅಂದರೆ ಸೂರ್ಯ ಸ್ನೇಹಿತರೆ. ಸೂರ್ಯ ಮತ್ತು ಬುಧ ಅತ್ಯುತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ಈ ತಿಂಗಳು ನಿಮಗೆ ನೀಡ್ತಾ ಇದ್ದಾರೆ.
ಮೊಟ್ಟ ಮೊದಲನೇದಾಗಿ ಸಿಂಹರಾಶಿಯವರಿಗೆ ಈ ತಿಂಗಳಿನಲ್ಲಿ ಆದಾಯದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಏನು ಈ ಒಂದು ಏಪ್ರಿಲು, ಮಾರ್ಚು, ಫೆಬ್ರವರಿ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಸ್ವಲ್ಪ ತೊಂದರೆಗಳಾಗಿದೆ. ಆ್ಯಕ್ಚುಲಿ ಹಣಕಾಸಿನ ವಿಚಾರದಲ್ಲಿ, ಸ್ವಲ್ಪ ಕುಟುಂಬದ ವಿಚಾರದಲ್ಲಿ, ಸ್ವಲ್ಪ ಉದ್ಯೋಗದ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳ ಆಗಿರ್ತಕ್ಕಂತಹ ಸಾಧ್ಯತೆಗಳು ಕಂಡು ಬಂದಿತ್ತು. ಆದರೆ ಈ ಒಂದು ತಿಂಗಳು ಮಾತ್ರ ನಿಮಗೆ ಆದಾಯದಲ್ಲಿ ಹೆಚ್ಚಳ ಆಗ್ತಾ ಹೋಗುತ್ತೆ. ಅಂದರೆ ಒಳ್ಳೆಯ ಆದಾಯ ನೋಡ್ತೀರಾ. ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಇಷ್ಟು ದಿನ ಆರೋಗ್ಯದಲ್ಲಿ ಯಾರಿಗಾದರೂ ತೊಂದರೆ ಏನಾದರೂ ಆಗ್ತಾ ಇದ್ದರೆ ಅವರಿಗೆ ಆರೋಗ್ಯ ಇನ್ಮೇಲೆ ಚೆನ್ನಾಗಾಗ್ತಾ ಹೋಗುತ್ತೆ. ಮನಸ್ಸಿಗೆ ತುಂಬ ಸಂತೋಷಕರವಾಗಿರ್ತಕ್ಕಂತಹ ವಾತಾವರಣ ನಿರ್ಮಾಣ ಆಗ್ತಾ ಹೋಗುತ್ತೆ. ಅಂದರೆ ಮನಸ್ಸಿಗೆ ಏನೋ ತಿಳಿಯದ ಒಂದು ಸಂತೋಷ, ತುಂಬಾ ಸಂತೋಷಕರವಾಗಿರ್ತಕ್ಕಂಥದ್ದು. ಹೊರಗಡೆ ಸ್ನೇಹಿತರ ಜೊತೆ ಆಗಿರ್ಬೋದು, ಕುಟುಂಬದ ಜೊತೆ ಆಗಿರ್ಬೋದು, ಉದ್ಯೋಗಸ್ಥರ ಅಂದರೆ ಉದ್ಯೋಗದ ಮಾಡ್ತಕ್ಕಂತಹ ಸ್ಥಳದಲ್ಲಾಗಿರ್ಬೋದು, ಮನಸ್ಸಿಗೆ ಸಂತೋಷಕರವಾಗಿರ್ತಕ್ಕಂತಹ ಒಂದು ಸ್ಥಿತಿ ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಹಿಂದೆ ನೀವೇನಾದರೂ ಇನ್ವೆಸ್ಟ್ಮೆಂಟ್, ಯಾವುದಕ್ಕಾದರೂ ಇನ್ವೆಸ್ಟ್ಮೆಂಟು, ಚೀಟಿ ಕಟ್ಟೋದು, ಅಥವಾ ಯಾವುದಾದ್ರೂ LIC ಏನಾದರೂ ಮಾಡಿಸಿದ್ದ ಪಕ್ಷದಲ್ಲಿ, ಅಥವಾ ಈ ಒಂದು ಬೇರೆ ಯಾರಿಗಾದರೂ ನೀವು ಸಾಲ ಕೊಟ್ಟಿದ್ರೆ ಅಕಸ್ಮಾತ್ತು ಈಗ ಈ ತಿಂಗಳಿನಲ್ಲಿ ಅದು ನಿಮ್ಮ ಬಂದು ಕೈ ಸೇರ್ತಾ ಹೋಗುತ್ತೆ. ಅಂದರೆ ಹಣ ಅಂತಕ್ಕಂಥದ್ದು ಹಿಂದೆ ನೀವು ಯಾವಾಗಲೂ ಕೊಟ್ಟಿರ್ತೀರ, ಅದು ಈ ಒಂದು ತಿಂಗಳಿನಲ್ಲಿ ಬರ್ತಕ್ಕಂಥದ್ದು. ನಿಮಗೆ ಗೊತ್ತೇ ಆಗೋದಿಲ್ಲ ಈ ತಿಂಗಳು ನನಗೆ ಇಷ್ಟು ಹಣ ಬರುತ್ತೆ ಅಂತ. ಸ್ವಲ್ಪ ಹಣದ ಪ್ರಮಾಣ, ಹಣ ಹೆಚ್ಚಾಗಿ ನಿಮ್ಮ ಕೈಗೆ ಬಂದು ಸೇರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥವ್ರಿಗೆ ಒಳ್ಳೆಯ ಅವಧಿ ಅಂತಲೇ ಹೇಳ್ಬೋದು. ಆಮೇಲೆ ದೂರ ದೇಶ ಸ್ಥಿರವಾಸ ಪ್ರಯತ್ನ, ಅಂದರೆ ನಾವು ದೂರ ದೇಶಕ್ಕೆ ಹೋಗಿ ಅಲ್ಲೇ ವಾಸವಾಗಿರಬೇಕು ಅಂತ ಅಂದ್ಕೊಂಡಿದ್ರೆ ಅದು ಈ ಸಮಯದಲ್ಲಿ ನೆರವೇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೀವೇನು ಆಲೋಚನೆ ಮಾಡಿದ್ರೂ ಅದು ಪಾಸಿಟಿವ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ನೀವೇನೇ ಯೋಚನೆ ಮಾಡಿದ್ರೂ ಅದು ನಿಮಗೆ ಪಾಸಿಟಿವ್ ಆಗಿ, ಅದು ತುಂಬ ಒಳ್ಳೆಯದಾಗಿ ನಿಮಗೆ ಪರಿವರ್ತನೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಆದರೆ ಇಲ್ಲಿ ಮುಖ್ಯವಾಗಿ ನಾನೊಂದು ವಿಚಾರ ಹೇಳೋದಕ್ಕೆ ಬರ್ತೀನಿ. ಸಿಂಹರಾಶಿಯವರಿಗೆ ಅಷ್ಟಮ ಸ್ಥಾನದಲ್ಲಿ ರಾಹು ಮತ್ತು ಕುಜಗ್ರಹದ ಸಂಚಾರ ಏನು ನಡೀತಾ ಇದೆ, ಸ್ವಲ್ಪ ಆಕಸ್ಮಿಕವಾಗಿ ಅಪಘಾತಗಳು ಆಗ್ತಕ್ಕಂತಹ ಸಾಧ್ಯತೆ ಕಂಡು ಬರ್ತಾ ಇರುತ್ತೆ. ತಂದೆಯ ಜೊತೆ ಸ್ವಲ್ಪ, ತಂದೆ ವರ್ಗದವರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಜಾಗ್ರತೆಯಾಗಿ ಇರೋದಕ್ಕೆ ಪ್ರಯತ್ನ ಪಡಿ. ಯಾಕೆಂದರೆ ಕುಜ ರಾಹುವಿನ ಜೊತೆ ಇರೋದು ಅಷ್ಟು ಒಳ್ಳೆಯದಲ್ಲ. ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಒಂದು ಬೆಸ್ಕಾಮ್ನಲ್ಲಾಗಿರ್ಬೋದು, ಕರೆಂಟ್ ವಿಭಾಗದಲ್ಲಿ ಎಲೆಕ್ಟ್ರಿಷಿಯನ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆ ಆಗಿರಿ. ಆಮೇಲೆ ಎಲ್ಲಾದರೂ ನೀವು ದೂರವಾಸ ಅಂದರೆ ದೂರ ಪ್ರದೇಶಕ್ಕೆ ಏನಾದರೂ ಹೋಗಬೇಕು ಅಂತಿದ್ರೆ ಸ್ವಲ್ಪ ಜಾಗ್ರತೆಯಾಗಿ ನೋಡ್ಕೊಂಡ್ಬಿಟ್ಟು ಹೋಗೋದಕ್ಕೆ ಪ್ರಯತ್ನ ಪಡಿ. ಗುಡ್ಡ ಬೆಟ್ಟಗಳನ್ನು ಹತ್ತೋದು, ಸ್ವಲ್ಪ ಕೆಳಗಡೆ ಜಾರಿ ಬೀಳ್ತಕ್ಕಂತಹ ಸಾಧ್ಯತೆಯೂ ಕೂಡ ಈ ಒಂದು ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಆದರೂ ಕೂಡ ರಾಶ್ಯಾಧಿಪತಿ ಸೂರ್ಯ ಬಲಿಷ್ಠನಾಗಿರೋದ್ರಿಂದ ಹೆಚ್ಚಾಗಿ ತೊಂದರೆ ಆಗ್ತಕ್ಕಂಥದ್ದಾಗಲಿ, ಹಾನಿ ಉಂಟಾಗ್ತಕ್ಕಂಥದ್ದಾಗಲಿ ಕಂಡು ಬರೋದಿಲ್ಲ. ಇನ್ನು ನೀವು ಏನೇ ಅಂದ್ಕೊಂಡ್ರೂ ಕೂಡ ಅದು ತುಂಬ ಆ ಒಂದು ಕೆಲಸಗಳು ನಿಮಗೆ ಯಶಸ್ವಿ ಆಗ್ತಾ ಹೋಗುತ್ತೆ, ವಿಜಯ ಸಿಗ್ತಾ ಹೋಗುತ್ತೆ ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರು ಕೂಡ. ಆದರೆ ಇಲ್ಲಿ ಎರಡನೇ ವಾರದಲ್ಲಿ ಮಾತ್ರ ಸ್ವಲ್ಪ ಪಶು ಸಂಬಂಧ ಪ್ರಾಣಿಗಳಿಂದ ಸ್ವಲ್ಪ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಸಿಂಹರಾಶಿಯವರು ಗಮನಿಸಬೇಕು. ಆಮೇಲೆ ಮನೆಯಲ್ಲಿ ಚಿಕ್ಕ ಮಕ್ಕಳ ಒಂದು ವಿಚಾರದಲ್ಲಿ ಜಾಗ್ರತೆ ಆಗಿರಬೇಕು. ಈ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳು ಬಿಟ್ಟರೆ ಸಿಂಹರಾಶಿಯವರಿಗೆ ಈ ತಿಂಗಳು ಎಲ್ಲ ರೀತಿಯಲ್ಲೂ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಈ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ 14, 15ನೇ ತಾರೀಕು, 16ನೇ ತಾರೀಕು, 17ನೇ ತಾರೀಕು ನೀವು ಮಾಡ್ತಕ್ಕಂತಹ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಕಾರ್ಯ ಅನುಕೂಲತೆ ಅಂತಕ್ಕಂಥದ್ದು ಇರುತ್ತೆ ಅಂತ ಹೇಳಬಹುದು. ಈ ಸಿಂಹರಾಶಿಯವರು ತಪ್ಪದೆ ಇನ್ನೂ ಮತ್ತಷ್ಟು ಶುಭ ಫಲಿತಾಂಶಗಳನ್ನು ಪಡೆಯೋದಕ್ಕೋಸ್ಕರ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪ್ರತಿ ದಿನ ಆಗಿರ್ಬೋದು, ಪ್ರತಿ ಮಂಗಳವಾರ ಅಥವಾ ನಿಮಗೆ ಯಾವುದಾದ್ರೂ ರಾಹುಕಾಲ ಅಂದರೆ ಈ ಭಾನುವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ರಾಹುಕಾಲದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಎಳನೀರು ಅಭಿಷೇಕವನ್ನು ಮಾಡಿಸಿ ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಪ್ರತಿನಿತ್ಯನೂ ಕೂಡ ತಪ್ಪದೆ ಆದಿತ್ಯ ಹೃದಯ ಸ್ತೋತ್ರ ಪಾರಾಯಣ ಬೆಳಗಿನ ಜಾವ 5:30ರಿಂದ 6 ಗಂಟೆ ಈ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಹಾಗೂ ಈ ಒಂದು ಗುರುಗ್ರಹದ ಅನುಕೂಲತೆ ಮತ್ತಷ್ಟು ಪಡ್ಕೊಳ್ಳೋದಕ್ಕೋಸ್ಕರ ದತ್ತಾತ್ರೇಯ ಅಥವಾ ರಾಘವೇಂದ್ರ ಸ್ವಾಮಿಯ ಆರಾಧನೆ, ದತ್ತ ಚರಿತ್ರೆಯನ್ನು ಓದ್ಕೊಳ್ತಕ್ಕಂಥದ್ದು ಮತ್ತಷ್ಟು ನಿಮಗೆ ಶುಭ ಫಲಿತಾಂಶ ತರ್ತಾ ಹೋಗುತ್ತೆ. ಮುಂದಿನ ರಾಶಿ ಮೀನರಾಶಿ. ಈ ಒಂದು ಮೀನರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ನಮಗೆ ಸ್ವಲ್ಪ ಒಳ್ಳೆಯ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ, ಮುಖ್ಯವಾಗಿ ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಸೂರ್ಯ ಅನುಕೂಲತೆ ಮಾಡ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೂರ್ಯನಿಂದ ಸ್ವಲ್ಪ ಅನುಕೂಲತೆ ಸಿಗುತ್ತೆ, ಗುರುಗ್ರಹದಿಂದಲೂ ಕೂಡ ಸ್ವಲ್ಪ ಅನುಕೂಲತೆ ಸಿಗುತ್ತೆ, ಬುಧನಿಂದಲೂ ಕೂಡ ಸ್ವಲ್ಪ ಅನುಕೂಲತೆ ಸಿಗುತ್ತೆ. ಆದರೆ ನೋಡಿ, ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಜನ್ಮ ರಾಶಿಯಲ್ಲಿನೇ ರಾಹು ಮತ್ತು ಕುಜ ಇರ್ತಕ್ಕಂಥದ್ದು, ನಿಮ್ಮ ಮೇಲೆ ಅಪವಾದ ಬರ್ತಕ್ಕಂಥದ್ದು, ಏನೋ ತಿಳಿಯದ ಭಯ ಭ್ರಾಂತಿ ಹೆಚ್ಚಾಗ್ತಕ್ಕಂಥದ್ದು, ನನಗೇನೋ ಆಗ್ಬಿಟ್ಟಿದೆ ಅಂತಕ್ಕಂತಹ ಭಾವನೆ ಬೆಳೀತಕ್ಕಂಥದ್ದು. ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಗಂಡ ಹೆಂಡತಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಜಾಸ್ತಿ ಇರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಕುಟುಂಬದಲ್ಲಿ ವಿನಾಕಾರಣ ಜಗಳಗಳು ಆಗ್ತಕ್ಕಂತಹ ಸಾಧ್ಯತೆ, ಮನಸ್ತಾಪ ಉಂಟಾಗ್ತಕ್ಕಂತಹ ಸಾಧ್ಯತೆ, ಅಪವಾದ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಸ್ನೇಹಿತರೆ. ಆದರೆ ಮೀನರಾಶಿಯವರಿಗೆ ಈ ತಿಂಗಳಿನಲ್ಲಿ ಆದಾಯಕ್ಕೆ ಯಾವುದೇ ತರಹದ ಕೊರತೆ ಇರುವುದಿಲ್ಲ. ಆದಾಯವನ್ನು ಹೊರತುಪಡಿಸಿ ಮಿಕ್ಕಿದ ಎಲ್ಲ ಒಂದು ವಿಚಾರದಲ್ಲೂ ನಿಮ್ಮ ಒಂದು ಆಲೋಚನಾ ವಿಧಾನ ಆಗಿರಬಹುದು, ನಿಮ್ಮ ಒಂದು ಅಪೀರಿಯನ್ಸ್ ಅಂತ ಹೇಳ್ತೀವಲ್ವ, ಅಂದರೆ ಹೊರಗಡೆ ನೋಡೋದಕ್ಕೆ ಏನೋ ಒಂಥರ ಭಯ, ಯಾಕೋ ಈ ಹುಡುಗ ತುಂಬ ಭಯ ಭಯ ಪಟ್ಕೊತಾ ಇದ್ದಾನಲ್ವಾ ಅಂತಕ್ಕಂತಹ ಭಾವನೆ ಬರೋ ಥರ ನೀವು ಮುಖವನ್ನು ಇಟ್ಕೊಂಡಿರ್ತೀರ. ಎಲ್ಲೋ ಒಂದು ಕಡೆ ಯೋಚನೆ ಮಾಡೋದು, ಏನೋ ಮಾಡೋದು, ಸುಮ್ಮನೆ ಅನಾವಶ್ಯಕ ಜಗಳ ಆಡೋದು, ಕೋಪ ಹೆಚ್ಚಾಗ್ತಕ್ಕಂಥದ್ದು, ಈ ತರಹದ ಸ್ವಲ್ಪ ಫಲಿತಾಂಶಗಳೇ ಮೀನರಾಶಿಯವರಿಗೆ ಈ ತಿಂಗಳು ಗೋಚಾರ ಆಗ್ತಾ ಇದೆ ಸ್ನೇಹಿತರೆ.
ಆಮೇಲೆ ಇತರರ ವಿಚಾರದಲ್ಲಿ ಮೂಗು ತೂರಿಸೋದಕ್ಕೆ ಹೋದರೆ ನಿಮಗೆ ತುಂಬ ಈ ಒಂದು ತಿಂಗಳಿನಲ್ಲಿ ಅಪವಾದ, ಅಪಘಾತಗಳು, ಅದರಿಂದ ಮನಸ್ಸಿಗೆ ದುಃಖ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ, ಹಿರಿಯರಿಗೆ ಯಾರಾದರೂ ಸ್ವಲ್ಪ ವಯಸ್ಸಾಗಿರೋರು ಇರ್ತಾರಲ್ವ, ಅವ್ರಿಗೆ ಉದರ ಸಂಬಂಧಿ ಕಾಯಿಲೆ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಿರ್ತಕ್ಕಂತಹ ನೋವು ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ ಅಂತಂದರೆ, ಎರಡನೇ ವಾರದಲ್ಲಿ ನೀವು ಮಾಡ್ತಕ್ಕಂಥ ಯಾವುದೇ ಕೆಲಸ ಕಾರ್ಯಗಳು ವಿಜಯವಂತವಾಗಿ ಪೂರ್ತಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಆಮೇಲೆ ಉದ್ಯೋಗದ ವಿಚಾರದಲ್ಲಿ ನಿಮ್ಗೆ ಎಷ್ಟೇ ಒಂದು ಆತಂಕ ಬಂದ್ರೂ, ಎಷ್ಟೇ ಕಷ್ಟ ನಷ್ಟಗಳು ಬಂದ್ರೂ ಕೂಡ ಕೊನೆಯದಾಗಿ ನಿಮಗೆ ತೊಂದರೆಗಳೆಲ್ಲ ಮಾಯ ಆಗ್ತಕ್ಕಂಥದ್ದು, ತೊಂದರೆಯಿಂದ ಹೊರಗಡೆ ಬರ್ತಕ್ಕಂತಹ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇರುತ್ತೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಅನಾವಶ್ಯಕವಾಗಿ ಸ್ಥಾನ ಚಲನ ಸೂಚನೆ ಇದೆ. ಅಂದರೆ ನಿಮ್ಮ ಮನೇಲಿ ಕೋಪ ಮಾಡ್ಕೊಂಡ್ಬಿಡ್ತಾರೆ, ಯಾರು ಚಿಕ್ಕವನ ಮನೆಗೋ ದೊಡ್ಡವನ ಮನೆಗೋ ಹೋಗ್ತಕ್ಕಂಥದ್ದು, ಅಥವಾ ಕೆಲಸದ ನಿಮಿತ್ತ ಎಲ್ಲೋ ಹೊರಗಡೆ ಹೋಗ್ತಕ್ಕಂಥದ್ದು. ಒಟ್ಟು ಸ್ಥಾನ ಚಲನೆ ಸೂಚನೆ ಕೂಡ ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇರುತ್ತೆ. ಇಲ್ಲಿ 3 ಮತ್ತು 4ನೇ ವಾರಗಳು ಅತ್ಯಂತ ಶುಭದಾಯಕವಾಗಿರುತ್ತೆ ಅಂತ ಹೇಳಬಹುದು. ವಿದ್ಯಾರ್ಥಿಗಳಿಗೂ ಕೂಡ ಈ ತಿಂಗಳು ಸ್ವಲ್ಪ ಶುಭ ಫಲಿತಾಂಶಗಳನ್ನು ನಿರೀಕ್ಷಣೆ ಮಾಡಬಹುದು ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಮೀನರಾಶಿಯವರಿಗೆ ಜನ್ಮರಾಶಿಯಲ್ಲಿರ್ತಕ್ಕಂತಹ ರಾಹು ಮತ್ತು ಕುಜನಿಂದ ಸ್ವಲ್ಪ ಸ್ವಲ್ಪ ಕಷ್ಟ ನಷ್ಟಗಳು, ಸ್ವಲ್ಪ ತೊಂದರೆಗಳು, ತೊಂದರೆಯಾಗಿ ಅಂದರೆ ಅವಸರ ಮಾಡ್ಕೊಂಡ್ಬಿಟ್ಟು ಮಾತನಾಡ್ತಕ್ಕಂಥದ್ದು, ವಿನಾಕಾರ ಜಗಳ ಸೃಷ್ಟಿಯಾಗ್ತಕ್ಕಂಥದ್ದು, ಈ ಥರ ಚಿಕ್ಕ ಪುಟ್ಟ ಸಮಸ್ಯೆಗಳಿದೆ. ಮೀನರಾಶಿಯವರು ತಪ್ಪದೆ ನೋಡಿ, ನೀವು ಮಾಡಬೇಕಾಗಿರೋ ಕೆಲಸ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಯಾವುದಾದರೂ ನಿಮಗೆ ಇಷ್ಟವಾಗಿರ್ತಕ್ಕಂತಹ ದೇವಿಗೆ ಎಳನೀರು ಅಭಿಷೇಕವನ್ನು ಮಾಡಿಸಿ, ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರವನ್ನು ಪಾರಾಯಣ ಮಾಡ್ಕೊಳ್ಳಿ. ಪ್ರತಿನಿತ್ಯನೂ ಕೂಡ ಹನುಮಾನ್ ಚಾಲೀಸ ತಪ್ಪದೆ 11 ಬಾರಿ ಹೇಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹನುಮಾನ್ ಮಂದಿರದಲ್ಲಿ ಆದಷ್ಟು ಕೂಡ ನೀವು ಹನುಮಾನ್ ಮಂದಿರದಲ್ಲಿರ್ತಕ್ಕಂತಹ ನವಗ್ರಹಗಳಿಗೆ 9 ಪ್ರದಕ್ಷಿಣೆಯನ್ನು ಮಾಡ್ಕೊಳ್ತಾ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇದನ್ನು ಹೇಳ್ಕೊಳ್ತಾ 9 ಪ್ರದಕ್ಷಿಣೆಯನ್ನು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಮತ್ತಷ್ಟು ಶುಭ ಫಲಿತಾಂಶಗಳನ್ನು ನೀವು ನೋಡ್ತೀರಾ ಅಂತ ಹೇಳಬಹುದು. ಮುಂದಿನ ರಾಶಿ ಕುಂಭರಾಶಿ. ನೋಡಿ, ಈ ಕುಂಭರಾಶಿಯವರಿಗೆ ಯಾವ ಗ್ರಹಗಳು ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ಸೂರ್ಯ ಮತ್ತು ಬುಧ ಅರ್ಧ ಶುಭ ಫಲಿತಾಂಶಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಸ್ವಲ್ಪ ದಿನ ಮಿಶ್ರ ಫಲಿತಾಂಶಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅಂದರೆ ಸೂರ್ಯ ಬುಧನನ್ನು ಹೊರತುಪಡಿಸಿ ಮಿಕ್ಕಿದ ಎಲ್ಲ ಗ್ರಹಗಳು ಸ್ವಲ್ಪ ಅನಾನುಕೂಲತೆಯಿಂದ ಕೂಡಿರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ತಿಂಗಳು.
ಈ ತಿಂಗಳಿನಲ್ಲಿ ಕುಂಭರಾಶಿಯವರಿಗೆ ಆದಾಯ ತುಂಬ ಸಾಮಾನ್ಯವಾಗಿರುತ್ತೆ ಅಂತ ಹೇಳಬಹುದು. ಕುಟುಂಬದಲ್ಲಿ ನಿಮ್ಮ ಒಂದು ಗೌರವಕ್ಕೆ ಧಕ್ಕೆ ಆಗ್ತಕ್ಕಂತಹ ಸಂಘಟನೆಗಳು ನಡೀತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಇರುತ್ತೆ. ಎರಡನೇ ವಾರದಲ್ಲಿ ನೀವು ಮಾಡ್ತಕ್ಕಂತಹ ಯಾವುದೇ ಚಿಕ್ಕ ಕೆಲಸ ಆಗಿರಬಹುದು, ಆ ಒಂದು ಕಾರ್ಯಕ್ಕೆ ಹಾನಿ ಉಂಟಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆಸ್ತಿ ವಿಚಾರದಲ್ಲಿ ಇರುತ್ತಹ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಆಸ್ತಿಯ ವಿಚಾರದಲ್ಲಿ ವ್ಯಾಜ್ಯಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ. ಆಮೇಲೆ ಅನಾವಶ್ಯಕವಾಗಿ ಕೋಪತಾಪಗಳಿಂದ ಕೆಟ್ಟ ಕೆಟ್ಟ ಪದಗಳನ್ನು ಮಾತನಾಡಿ ನಿಮ್ಮ ಒಂದು ಕೀರ್ತಿ ಮತ್ತು ಗೌರವಕ್ಕೆ ಧಕ್ಕೆ ಬರ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ನೋಡಿ, ಕುಂಭರಾಶಿಯವರು ಏನು ಮಾಡ್ತೀರಾ ಅಂದರೆ, ಅದು ದ್ವಿತೀಯ ಸ್ಥಾನದಲ್ಲಿ ಈ ಒಂದು ಕುಜ ಮತ್ತು ರಾಹು ಸಂಚಾರ ಏನಿದೆ, ತುಂಬ ಒರಟಾಗಿ ಮಾತಾಡ್ತಕ್ಕಂಥದ್ದು, ಕುಟುಂಬದ ವ್ಯಕ್ತಿಗಳ ಬಗ್ಗೆ ನೀವು ಒರಟಾಗಿ ಮಾತನಾಡ್ತಕ್ಕಂಥದ್ದು, ಆಮೇಲೆ ನಿಮ್ಮ ಮೇಲೆ ಏನಾದರೂ ಒಂದು ಕುಟುಂಬದ ವ್ಯಕ್ತಿಗಳ ಒಂದು ಸಮ್ಮುಖದಲ್ಲಿ ಕಳ್ಳತನದ ಆರೋಪ ಕೂಡ ಬರ್ತಕ್ಕಂತಹ ಸಾಧ್ಯತೆ. ಆಮೇಲೆ ವಿನಾಕಾರಣ ಹಣ ಪೋಲಾಗ್ತಕ್ಕಂಥದ್ದು, ಅಂದರೆ ಖರ್ಚುಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ನಿಮಗೆ ಒಂದು ಬೆಲೆ ಅಂತಕ್ಕಂಥದ್ದು ಕಡಿಮೆ ಉಂಟಾಗ್ತಕ್ಕಂಥದ್ದು, ಕಡಿಮೆ ಆಗ್ತಕ್ಕಂಥದ್ದು, ಈ ತರಹದ ಒಂದು ಫಲಿತಾಂಶಗಳು ಈ ತಿಂಗಳು ಕಾಣಿಸ್ತಾ ಇರೋದ್ರಿಂದ ಕುಂಭರಾಶಿಯವರು ತುಂಬ ಜಾಗೃತಿಯಾಗಿ ಮಾತನಾಡಿದರೆ ಮಾತ್ರ ಬರ್ತಕ್ಕಂತಹ ತೊಂದರೆಗಳಿಂದ ಹೊರಗಡೆ ಬರಬಹುದು. ಹಣಕಾಸಿನ ವಿಚಾರದಲ್ಲೂ ಕೂಡ ತುಂಬ ನಷ್ಟ ಉಂಟಾಗ್ತಕ್ಕಂತಹ ಸಾಧ್ಯತೆ. ಉದ್ಯೋಗದಲ್ಲಿ ಸ್ವಲ್ಪ ಆರಾಮದಾಯಕವಾಗಿರುತ್ತೆ, ಸ್ವಲ್ಪ ಉದ್ಯೋಗದಲ್ಲಿ ತೊಂದರೆ ಇರೋದಿಲ್ಲ. ಆದರೆ ಕುಟುಂಬದ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ, ಸೋದರರ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲೂ ಕೂಡ ಸ್ವಲ್ಪ ತೊಂದರೆಗಳು ಉಂಟಾಗ್ತಕ್ಕಂತಹ ಸಾಧ್ಯತೆ ಈ ತಿಂಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆದ್ದರಿಂದ ಕುಂಭರಾಶಿಯವರು ತುಂಬ ಜಾಗೃತಿಯಾಗಿ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಈ ತಿಂಗಳಿನಲ್ಲಿ ನಿಮಗೆ ಮುಖ್ಯವಾಗಿ 1ನೇ ತಾರೀಕು, 10ನೇ ತಾರೀಕು, 14ನೇ ತಾರೀಕು, 19ನೇ ತಾರೀಕು, 24ನೇ ತಾರೀಕು, 29ನೇ ತಾರೀಕು ಅಷ್ಟು ಉತ್ತಮವಾಗಿ ಇರುವುದಿಲ್ಲ. ಈ ಕುಂಭರಾಶಿಯವರು ಏನು ಮಾಡಬೇಕು ಅಂತಂದರೆ ನೋಡಿ, ಮೊದಲನೇದಾಗಿ ಮಾತನಾಡಬೇಕಾದ್ರೆ ಯೋಚನೆ ಮಾಡಿ ಮಾತನಾಡ್ತಕ್ಕಂಥದ್ದು ಉತ್ತಮ. ಹಣಕಾಸಿನ ವಿಚಾರದಲ್ಲಿ ಇತರರಿಗೆ ಕೊಡೋದು, ನೀವು ಶ್ಯೂರಿಟಿ ಹಾಕೋದು ಅದನ್ನೆಲ್ಲ ಮಾಡದೇ ಇದ್ದರೆ ಉತ್ತಮ. ಆಮೇಲೆ ಪ್ರತಿನಿತ್ಯನೂ ಕೂಡ ಬೆಳಗ್ಗೆ ಹನುಮಾನ್ ಚಾಲೀಸ ಓದ್ಕೊಳೋದಕ್ಕೆ ಪ್ರಯತ್ನ ಪಡಿ. ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ ಹನುಮಂತನ ದೇವಸ್ಥಾನದಲ್ಲಿ. ಆಮೇಲೆ ಮುಖ್ಯವಾಗಿ ಮಾಡಬೇಕಾಗಿರೋದು ದುರ್ಗಾ ಕವಚ, ದುರ್ಗಾ ಸ್ಥಿತಿಯನ್ನು ಓದ್ಕೊಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮುಖ್ಯವಾಗಿ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡೋದಕ್ಕೆ ಪ್ರಯತ್ನ ಪಡಿ. ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತಕ್ಕಂಥ ಮಂತ್ರವನ್ನು ಹೇಳಿಕೊಳ್ಳುತ್ತಾ 9 ಪ್ರದಕ್ಷಿಣೆಯನ್ನು ಹಾಕೋದಕ್ಕೆ ಪ್ರಯತ್ನ ಪಡಿ. ಕುಲದೇವತಾ ಆರಾಧನೆ, ಕುಲದೇವತಾ ದರ್ಶನ, ಸುಬ್ರಹ್ಮಣ್ಯ ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ 108 ಪ್ರದಕ್ಷಿಣೆ ಮಾಡ್ಕೊಳ್ತಕ್ಕಂಥದ್ದು, ಸುಬ್ರಹ್ಮಣ್ಯ ಕರಾವಳಂಬ ಸ್ತೋತ್ರವನ್ನು ಕೂಡ ಪಾರಾಯಣ ಮಾಡ್ಕೊಳ್ತಕ್ಕಂಥದ್ದು ಉತ್ತಮವಾಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಮುಂದಿನ ರಾಶಿ ತುಲಾ ರಾಶಿ. ಸ್ನೇಹಿತರೆ, ಈ ಒಂದು ತುಲಾ ರಾಶಿಯವರಿಗೆ ಈ ತಿಂಗಳು ಯಾವ ಗ್ರಹಗಳು ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ ಅಂತ ನೋಡೋದೇ ಆದರೆ ರಾಹು ಮತ್ತು ಕುಜ ನಿಮಗೆ ಉತ್ತಮವಾಗಿರ್ತಕ್ಕಂತಹ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮಿಕ್ಕಿದ ಎಲ್ಲ ಗ್ರಹಗಳು ಕೂಡ ಸ್ವಲ್ಪ ಅಶುಭ ಫಲಿತಾಂಶಗಳನ್ನೇ ನೀಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ತಿಂಗಳಿನಲ್ಲಿ ಆದಾಯ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳ್ಬೋದು. ಧನ ಅಂದರೆ ನಿಮಗೆ ಬರ್ತಕ್ಕಂತಹ ಹಣ ತುಂಬ ಕಡಿಮೆ ಇರುತ್ತೆ, ಅಥವಾ ಆದಾಯಕ್ಕೆ ಕೊರತೆ ಉಂಟಾಗ್ತಕ್ಕಂಥದ್ದು, ಹಣಕಾಸಿನ ಬಗ್ಗೆ ಯೋಚನೆ ಉಂಟಾಗ್ತಕ್ಕಂಥದ್ದು, ಸ್ವಲ್ಪ ಮಾನಸಿಕವಾಗಿ ಕುಗ್ಗಿ ಹೋಗ್ತಕ್ಕಂಥದ್ದು. ಏನಪ್ಪ ನನಗೆ ದುಡ್ಡೇ ಬರ್ತಾ ಇಲ್ಲ, ನನ್ನ ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆಯಲ್ಲ ಅಂತಕ್ಕಂತಹ ಭಾವನೆ ಈ ತಿಂಗಳಿನಲ್ಲಿ ಮೂಡುತ್ತಾ ಹೋಗುತ್ತೆ. ಗೃಹದಲ್ಲಿ ಸ್ವಲ್ಪ ನೆಮ್ಮದಿ ಕೂಡ ಕಡಿಮೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏನೋ ಒಂಥರ ಗೃಹದಲ್ಲಿ ಸ್ವಲ್ಪ ಏನೋ ಕಳ್ಕೊಂಡಿರೋರ ಥರ ಇರೋದಕ್ಕೆ ಅವಕಾಶ ಇರುತ್ತೆ. ಆದರೆ ಬಂಧು ಜನರಿಂದ, ಬಂಧು ವರ್ಗದವರಿಂದ ಮತ್ತು ಮಿತ್ರರಿಂದ ಸಹಾಯ ಸಹಕಾರ ಸಿಗೋದಕ್ಕೆ ಇಲ್ಲಿ ಅವಕಾಶ ಕೂಡ ಸಿಗ್ತಾ ಹೋಗುತ್ತೆ. ಈ ತಿಂಗಳಿನಲ್ಲಿ ಮಧ್ಯಭಾಗದಲ್ಲಿ ಒಂದು ಅಂದರೆ 15, 16ನೇ ತಾರೀಕಿನ ನಂತರ ಯಾವುದಾದ್ರೂ ಒಂದು ಶುಭ ಕಾರ್ಯಕ್ಕೆ ಹಣವನ್ನು ಖರ್ಚು ಮಾಡ್ಕೊಳ್ತಕ್ಕಂತಹ ಸಾಧ್ಯತೆಯೂ ಕೂಡ ಇಲ್ಲಿ ಕಂಡು ಬರ್ತಾ ಇರುತ್ತೆ. ಈ ತಿಂಗಳು 20ನೇ ತಾರೀಕಿನ ನಂತರ ನಿಮ್ಮ ಒಂದು ಜೀವನ ಸಂಗಾತಿಯಿಂದ, ನಿಮ್ಮ ಒಂದು ಲೈಫ್ ಪಾರ್ಟ್ನರ್, ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ಅವರಿಂದ ಸಂಪೂರ್ಣ ಸಹಕಾರ ಸಿಗ್ತಾ ಹೋಗುತ್ತೆ. ಸಂತಾನದ ಒಂದು ವಿಚಾರದಲ್ಲಿ ಸಂತೋಷಕರವಾಗಿರ್ತಕ್ಕಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಹೋಗುತ್ತೆ. ಯಾರಾದರೂ ಹೊಸ ಉದ್ಯೋಗಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದರೆ ಇನ್ನೇನು ಬರೋದಿಲ್ಲ ಬಿಡು ಈ ಉದ್ಯೋಗ ಅಂತ ಅನ್ಕೊಂತೀರಾ, ಈ ಕೆಲಸ ಸಿಗೋದಿಲ್ಲ ಬಿಡು ಅಂತ ಅನ್ಕೊಂತೀರಾ. ಬಟ್ ಕೊನೆಯದಾಗಿ ನೀವು ಸೆಲೆಕ್ಟ್ ಆಗೋದಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ತುಲಾರಾಶಿಯವರಿಗೆ ಇಲ್ಲಿ ಮುಖ್ಯವಾಗಿ ಆದಾಯಕ್ಕೆ ತೊಂದರೆ ಉಂಟಾಗ್ತಾ ಹೋಗುತ್ತೆ. ಈ ತಿಂಗಳಿನಲ್ಲಿ ಸ್ವಲ್ಪ ಆದಾಯಕ್ಕೆ ತೊಂದರೆ ಉಂಟಾಗ್ತಕ್ಕಂಥದ್ದು, ಆದಾಯದ ಬಗ್ಗೆ ಜಾಸ್ತಿ ಕಾಳಜಿ ಅಥವಾ ನಿರುತ್ಸಾಹ ಹೆಚ್ಚಾಗ್ತಕ್ಕಂಥದ್ದು, ಆಮೇಲೆ ಸಾಲ ಮಾಡುವ ಪ್ರಸಂಗ ಕೂಡ ಬರ್ತಕ್ಕಂಥದ್ದು, ಚಿಕ್ಕ ಪುಟ್ಟ ಆರೋಗ್ಯದಲ್ಲಿ ಚಿಕ್ಕ ಪುಟ್ಟ ವ್ಯತ್ಯಾಸಗಳು ಕೂಡ ಕಂಡು ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ ಹೇಳಬಹುದು. ಒಟ್ಟಾರೆಯಾಗಿ ತುಲಾರಾಶಿಯವರಿಗೆ ಮಿಶ್ರ ಫಲಿತಾಂಶಗಳೇ ಗೋಚರ ಆಗ್ತಾ ಇದೆ. ಈ ತಿಂಗಳಿನಲ್ಲಿ ತುಲಾರಾಶಿಯವರು 2ನೇ ತಾರೀಕು, 11ನೇ ತಾರೀಕು, 19ನೇ ತಾರೀಕು, 21ನೇ ತಾರೀಕು, 29ನೇ ತಾರೀಕು ತುಂಬ ಹುಷಾರಾಗಿರಬೇಕು. ಈ ದಿನಗಳಲ್ಲಿ ಸ್ವಲ್ಪ ಏನಾದರೂ ಮುಖ್ಯವಾಗಿ ಕಾರ್ಯಗಳನ್ನು ಏನಾದರೂ ಇಟ್ಕೊಂಡಿದ್ರೆ ಅದನ್ನು ಪೋಸ್ಟ್ಪೋನ್ ಮಾಡ್ಕೊಳೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಈ ತುಲಾರಾಶಿಯವರು ತಪ್ಪದೆ ಗುರುಗ್ರಹಕ್ಕೆ ಸ್ವಲ್ಪ ಶಾಂತಿ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. 9 ಗುರುವಾರ ಕಡಲೆಕಾಳು ನೀವು ನೆನೆ ಹಾಕಿಬಿಟ್ಟು, ಅಂದರೆ ಬುಧವಾರ ಸಾಯಂಕಾಲನೇ ನೆನೆ ಹಾಕಿಬಿಟ್ಟು ಗುರುವಾರ ಬೆಳಗ್ಗೆ ಬೆಲ್ಲ ಕಲಿಸ್ಬಿಟ್ಟು ಎತ್ತಿಗೆ ತಿನ್ನಿಸೋ ಪ್ರಯತ್ನ ಮಾಡಿ. ಆಮೇಲೆ ಈಶ್ವರನ ದೇವಸ್ಥಾನದಲ್ಲಿ ಅರಿಶಿನ ನೀರಿನಲ್ಲಿ ಅಭಿಷೇಕವನ್ನು ಮಾಡಿಸಿ ಒಂದು 9 ಗುರುವಾರ. ನೀವು ಸಹ ನವಗ್ರಹಗಳಿಗೆ ಪ್ರದಕ್ಷಿಣೆಯನ್ನು ಮಾಡಿ. ಪ್ರದಕ್ಷಿಣೆ ಮಾಡಬೇಕಾದ್ರೆ ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅಂತಕ್ಕಂತಹ ಸ್ತೋತ್ರವನ್ನು ಹೇಳಿಕೊಳ್ಳುತ್ತಾ ನೀವು 9 ಪ್ರದಕ್ಷಿಣೆ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ದೂರದ ಪ್ರಯಾಣ ಈ ಥರ ಏನಾದಿದ್ರೆ ಸ್ವಲ್ಪ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಆರೋಗ್ಯದಲ್ಲಿ ನಿರ್ಲಕ್ಷ್ಯತೆ ಬೇಡ. ಆಮೇಲೆ ಮುಖ್ಯವಾಗಿ ದೇವಿಯ ಆರಾಧನೆಯನ್ನು ಮಾಡಿ, ದೇವಿಗೆ ಆರಾಧನೆಯನ್ನು ಮಾಡಿ, ದೇವಿಗೆ ಎಳನೀರು ಅಭಿಷೇಕವನ್ನು ಮಾಡಿಸ್ತಾ ಇರಿ. ಖಂಡಿತ ನಿಮಗೆ ಬರ್ತಕ್ಕಂತಹ ನೆಗೆಟಿವ್ ರಿಸಲ್ಟ್ಸಿಂದ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್.